Bharat bandh, Trump deal ಮೋದಿಗೆ ಮುಳುವಾಯ್ತಾ? ನಾಲ್ಕು ಹೊಸ ಕಾನೂನುಗಳು ಕಾರ್ಮಿಕರ ಪಾಲಿಗೆ ಮುಳುವಾಗುತ್ತಾ? ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಇಡೀ ಭಾರತ ಸ್ತಬ್ಧವಾಗಿದೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಆಕ್ರೋಶದ ಕಟ್ಟೆ ಒಡೆದಿದೆ. ಬ್ಯಾಂಕ್ಗಳ ಬಾಗಿಲು ಮುಚ್ಚಿವೆ, ಸರ್ಕಾರಿ ಕಚೇರಿಗಳು ಖಾಲಿಯಾಗಿವೆ. ಇದಕ್ಕೆ ಕಾರಣ bharat bandh. ಈ ಬಂದ್ ಹಿಂದಿರುವ ಕಾರಣ ಸಂಬಳ ಹೆಚ್ಚಳವಲ್ಲ, ಇದರ ಹಿಂದೆ ಒಂದು ದೊಡ್ಡ ಅಂತಾರಾಷ್ಟ್ರೀಯ ರಾಜಕೀಯನೇ ಅಡಕೂತಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಭಾರತದ ನಡುವಿನ ಒಂದು ಶತಕೋಟಿ ಡಾಲರ್ ಡೀಲ್ ಇದೆಯಲ್ಲ, ಇದು ನಮ್ಮ ರೈತರ ನಿದ್ದೆಗೆಡಿಸಿದೆ. ಕೇಂದ್ರ ಸರ್ಕಾರ ಜಾರಿಗೆ ತಂದಿರೋ ಆ ನಾಲ್ಕು ಹೊಸ ನಿಯಮಗಳು ಕಂಪನಿ ಮಾಲೀಕರಿಗೆ ಯಾರನ್ನ ಬೇಕಾದರೂ ಕೆಲಸಕ್ಕೆ ತಗೊಳ್ಳಿ, ಯಾವಾಗ ಬೇಕಾದರೂ ಕೆಲಸದಿಂದ ತೆಗೆದುಹಾಕಿ ಅನ್ನೋ ಪವರ್ ಕೊಟ್ಟಿದ್ಯಾಕೆ? ಸರ್ಕಾರಿ ಆಸ್ತಿಗಳ ಖಾಸಗೀಕರಣ, ಬ್ಯಾಂಕ್ಗಳ ವಿಲೀನ ಮತ್ತು ರೈತರ ಪಾಲಿಗೆ ಕಂಟಕವಾಗಿರೋ ಆ ಒಂದು ಮಸೂದೆಗಳ ಅಸಲಿ ಕಥೆಯೇನು? ಬನ್ನಿ, ಇವತ್ತಿನ ಈ ಡೀಟೇಲ್ಡ್ ಮತ್ತು ಎಕ್ಸ್ಕ್ಲೂಸಿವ್ ವಿಡಿಯೋದಲ್ಲಿ ಭಾರತದಲ್ಲಿ ಭುಗಿಲೆದ್ದಿರುವಂತಹ ಈ ಮುಷ್ಕರದ ಬೆಂಕಿಯ ಹಿಂದಿರುವ ಕರಾಳ ಕಥೆಯನ್ನ ಬಿಚ್ಚಿಡ್ತೀವಿ. ಅಮೆರಿಕಾದ ಸೇಬು ಮತ್ತು ಹಾಲು ಭಾರತಕ್ಕೆ ಬಂದರೆ ನಮ್ಮ ರೈತರಿಗೆ ಆಗೋ ನಷ್ಟವೇನು? ಕಾರ್ಮಿಕರು ಯಾಕೆ ರೊಚ್ಚಿಗೆದ್ದಿದ್ದಾರೆ? ಎಲ್ಲ ಕುರಿತಂತೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಆದರೆ ಅದಕ್ಕಿಂತ ಮುಂಚೆ ಅಮೆರಿಕ ಡೀಲ್ ಇದೆಯಲ್ಲ, ಭಾರತದ ರೈತರಿಗೆ ಮೋಸವಾಗತ್ತಾ? ಸೇಬು ಮತ್ತು ಹಾಲು ಅಮೆರಿಕದಿಂದ ಬಂದರೆ ಭಾರತದಲ್ಲಿರುವ ಹಾಲು ಮತ್ತು ಸೇಬು ಏನ್ ಮಾಡೋದು? ರೈತರಿಗೆ ಮೋಸವಾಗುತ್ತಾ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ವೀಕ್ಷಕರೇ, ಇದು ಇತ್ತೀಚಿನ ವರ್ಷಗಳಲ್ಲಿ ನಡೀತಾ ಇರುವ ಅತಿದೊಡ್ಡ ಮುಷ್ಕರ ಅಂತಲೇ ಹೇಳಬಹುದು. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹತ್ತು ಪ್ರಮುಖ ಕೇಂದ್ರ ಕಾರ್ಮಿಕ ಸಂಘಟನೆಗಳು ಒಂದೇ ವೇದಿಕೆಗೆ ಬಂದಿವೆ. ಇದರ ಜೊತೆಗೆ ದೇಶದ ಬೆನ್ನೆಲುಬಾಗಿರೋ ರೈತ ಕೈ ಜೋಡಿಸಿದ್ದಾನೆ, ಬ್ಯಾಂಕ್ ನೌಕರರು ಸಾಥ್ ನೀಡಿದ್ದಾರೆ. ಅಂದಾಜು ಪ್ರಕಾರ ಮೂವತ್ತು ಕೋಟಿಗೂ ಅಧಿಕ ಜನ ಈ ಮುಷ್ಕರದಲ್ಲಿ ಭಾಗಿಯಾಗಿದ್ದಾರೆ. ಯೋಚನೆ ಮಾಡಿ, ಮೂವತ್ತು ಕೋಟಿ ಜನ ಕೆಲಸ ನಿಲ್ಲಿಸಿದ್ರೆ ದೇಶದ ಆರ್ಥಿಕತೆ ಏನಾಗಬೇಡ. ಕೈಗಾರಿಕೆಗಳು, ಬ್ಯಾಂಕಿಂಗ್ ಸೇವೆಗಳು, ಸಾರಿಗೆ ವ್ಯವಸ್ಥೆ ಎಲ್ಲವೂ ಕೂಡ ಒಂದು ದಿನ ನಿಂತು ಹೋದ್ರೆ ಆಗೋ ನಷ್ಟ ಸಾವಿರಾರು ಕೋಟಿ. ಆದರೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಜನ ಬೀದಿಗಿಳಿಯೋದಕ್ಕೆ ಕಾರಣ ಏನು? ಅವರ ನೋವೇನು? ಅದನ್ನು ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಅಮೆರಿಕಾದ ಜೊತೆಗಿನ ಆ ಡೀಲ್ ಮತ್ತು ರೈತರ ಆಕ್ರೋಶ. ಮೊದಲು ಮತ್ತು ಅತಿದೊಡ್ಡ ಬಾಂಬ್ ಅಂದರೆ ಭಾರತ ಮತ್ತು ಅಮೆರಿಕ ಮುಕ್ತ ವ್ಯಾಪಾರ ಒಪ್ಪಂದ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಮತ್ತು ಅಮೆರಿಕಾದ ನಡುವೆ ಒಂದು ಮಾತುಕತೆ ನಡೆದಿದೆ. ಈ ಒಪ್ಪಂದದ ಪ್ರಕಾರ ಅಮೆರಿಕಾದ ಕೃಷಿ ಉತ್ಪನ್ನಗಳು ಮತ್ತು ಡೈರಿ ಉತ್ಪನ್ನಗಳು ಅರ್ಥಾತ್ ಹಾಲು, ಚೀಸ್, ಬೆಣ್ಣೆ ಭಾರತದ ಮಾರುಕಟ್ಟೆಗೆ ಮುಕ್ತವಾಗಿ ಬರಬಹುದು. ಈ ಒಂದು ಅಮೆರಿಕದಿಂದ ತರಿಸ್ಕೊಳ್ಳುವಂತಹ ಹಾಲು, ಚೀಸು, ಬೆಣ್ಣೆ, ತುಪ್ಪ, ಡೈರಿ ಉತ್ಪನ್ನ ಅಥವಾ ಕೃಷಿ ಉತ್ಪನ್ನಗಳು ಅಮೆರಿಕ ಫ್ರೀಯಾಗಿ, ಅಂದರೆ ಭಾರತ ಯಾವುದೇ ಟ್ಯಾಕ್ಸ್ ಇಲ್ಲದೆ, ಅಂದರೆ ಮುಕ್ತವಾಗಿ ಭಾರತದ ಮಾರುಕಟ್ಟೆಗೆ ಅವನ್ನ ಮಾರ್ಕೊಳ್ಬಹುದಂತೆ. ಇಲ್ಲೇ ಇರೋದು ನೋಡಿ ಸಮಸ್ಯೆ. ಅಮೆರಿಕದಲ್ಲಿ ಕೃಷಿ ಅನ್ನೋದು ಒಂದು ಬಿಸ್ನೆಸ್. ಅಲ್ಲಿನ ಸರ್ಕಾರ ರೈತರಿಗೆ ಭಾರಿ ಪ್ರಮಾಣದ ಸಬ್ಸಿಡಿ ಕೊಡುತ್ತೆ. ಹೀಗಾಗಿ ಅವರ ವಸ್ತುಗಳ ಬೆಲೆ ಕಮ್ಮಿ ಇರುತ್ತೆ. ಉದಾಹರಣೆಗೆ ಹಿಮಾಚಲ ಪ್ರದೇಶ ಮತ್ತು ಕಾಶ್ಮೀರದ ಸೇಬು ಬೆಳೆಗಾರರು ನಮ್ಮ ದೇಶದ ಹೆಮ್ಮೆ. ಆದರೆ ಈ ಒಪ್ಪಂದ ಜಾರಿಯಾದರೆ ಅಮೆರಿಕದ ಸೇಬುಗಳು ನಮ್ಮ ಮಾರುಕಟ್ಟೆಗೆ ಅಗ್ಗದ ದರದಲ್ಲಿ ಬಂದು ಬೀಳುತ್ತೆ. ಆಗ ನಮ್ಮ ರೈತ ಬೆಳೆದ ಸೇಬನ್ನ ಯಾರು ಕೊಳ್ತಾರೆ? ನಮ್ಮ ರೈತರು ಸೇಬುಗಳು ತಿಪ್ಪಿಗೆ ಹೋಗತ್ತೆ. ಅಮೆರಿಕದ ಬೃಹತ್ ಕಾರ್ಪೊರೇಟ್ ಕಂಪನಿಗಳ ಮುಂದೆ ನಮ್ಮ ಸಣ್ಣ ರೈತರು ಸ್ಪರ್ಧಿಸೋದಕ್ಕೆ ಸಾಧ್ಯವಾ? ಖಂಡಿತ ಇಲ್ಲ. ಅದೇ ರೀತಿ ಡೈರಿ ಕ್ಷೇತ್ರನೂ ಕೂಡ ಅಷ್ಟೇ. ನಮ್ಮ ದೇಶದಲ್ಲಿ ಹೈನುಗಾರಿಕೆ ಬಡವರ ಜೀವನಾಡಿ. ಆದರೆ ಅಮೆರಿಕದಿಂದ ಹಾಲು ಮತ್ತು ಹಾಲಿನ ಉತ್ಪನ್ನಗಳು ಬಂದರೆ ನಮ್ಮ ರೈತರು ಹಾಲು ಮಾರೋದು ಎಲ್ಲಿಗೆ? ನಮ್ಮ ರೈತರ ಹೊಟ್ಟೆಯ ಮೇಲೆ ಹೊಡೆದು ಅಮೆರಿಕದ ರೈತರನ್ನ ಉದ್ಧಾರ ಮಾಡೋದು ಬೇಕಾ ಅನ್ನೋದೇ ಸಂಯುಕ್ತ ಕಿಸಾನ್ ಮೋರ್ಚಾದ ಪ್ರಶ್ನೆ. ಟ್ರಂಪ್ ಜೊತೆಗಿನ ಈ ಸ್ನೇಹ ಭಾರತದ ರೈತನಿಗೆ ಶಾಪವಾಗಬಾರದು ಅನ್ನೋದೇ ಇವರ ಆಗ್ರಹವಾಗಿದೆ. ಇದು ರೈತರ ಒಂದು ಭಾಗ. ಇನ್ನು ಕಾರ್ಮಿಕರ ಸಂಹಿತೆಗಳು, ಹೈರ್ ಆ್ಯಂಡ್ ಫೈರ್. ಇನ್ನು ಈಗ ಉದ್ಯೋಗಿಗಳಿಗೆ ಏನಾಗಿದೆ, ಯಾಕೆ ಪ್ರೊಟೆಸ್ಟ್ ಮಾಡಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ನೀವು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ಫ್ಯಾಕ್ಟರಿಯಲ್ಲಿ ಇದ್ದೀರಾ? ಹಾಗಾದ್ರೆ ಈ ವಿಷಯ ನಿಮಗೆ ತುಂಬಾನೇ ಮುಖ್ಯವಾಗತ್ತೆ. ಕೇಂದ್ರ ಸರ್ಕಾರ ಹಳೇದಾದ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನು ರದ್ದು ಮಾಡಿ ಕೇವಲ ನಾಲ್ಕು ಹೊಸ ಕಾರ್ಮಿಕ ಸಂಹಿತೆಗಳನ್ನು, ಅಂದರೆ ಲೇಬರ್ ಕೋಡ್ಸ್ಗಳನ್ನು ಜಾರಿಗೆ ತಂದಿದೆ. ಸರ್ಕಾರ ಏನು ಹೇಳುತ್ತೆ, ಇದರಿಂದ ಬಿಸ್ನೆಸ್ ಮಾಡೋದು ಸುಲಭ ಆಗತ್ತೆ, easy to doing the business ಅಂತ. ಆದರೆ ಕಾರ್ಮಿಕರ ಸಂಘಟನೆಗಳೇನು ಹೇಳ್ತಾವೆ ಗೊತ್ತಾ? ಇದು ಕಾರ್ಮಿಕರ ಮರಣಶಾಸನ ಅಂತ. ಯಾಕೆ? ಹೊಸ ನಿಯಮದಲ್ಲಿ ಹೈರ್ ಆ್ಯಂಡ್ ಫೈರ್ ನೀತಿಗೆ ಅವಕಾಶ ಇದೆ ಎನ್ನೋ ಆರೋಪ ಇದೆ. ಅಂದರೆ ಕಂಪನಿ ಮಾಲೀಕ ಯಾವಾಗ ಬೇಕಾದರೂ ನಿಮ್ಮನ್ನ ಕೆಲಸಕ್ಕೆ ತಗೊಳ್ಳಬಹುದು ಮತ್ತು ಯಾವುದೇ ಬಲವಾದ ಕಾರಣ ಇಲ್ಲದೆ, ನೋಟಿಸ್ ಕೂಡ ನೀಡದೆ ಯಾವಾಗ ಬೇಕಾದರೂ ಕೆಲಸದಿಂದ ತೆಗಿಬಹುದು. ಕೆಲಸದ ಅವಧಿಯನ್ನ ಎಂಟು ಗಂಟೆಯಿಂದ ಹನ್ನೆರಡು ಗಂಟೆಗೆ ಏರಿಸುವ ಪ್ರಸ್ತಾಪವೂ ಇದರಲ್ಲಿ ಇದೆ ಅಂತ ಹೇಳಲಾಗಿದೆ. ನಮ್ಮ ಉದ್ಯೋಗಕ್ಕೆ ಭದ್ರತೆ ಇಲ್ಲದ ಮೇಲೆ ಈ ಕಾನೂನು ಯಾಕೆ? ಇದು ಮಾಲೀಕರ ಪರವಾಗಿಯೇ ಹೊರತು ಕಾರ್ಮಿಕರ ಪರವಾಗಿ ಇಲ್ಲ ಅಂತ ಪ್ರತಿಭಟನಾಕಾರರ ವಾದವಾಗಿದೆ. ನೋಡಿ, ಎಂಟು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಕೆಲಸ ಮಾಡಬೇಕಂತೆ. ಸೊ ನಾಲ್ಕು ಅವರ್ ಎಕ್ಸ್ಟ್ರಾ ಡ್ಯೂಟಿ ಮಾಡಿದ್ರೆ ಆತ ಏನು ಮನುಷ್ಯನೋ ಅಥವಾ ರೋಬೋಟು? ಏನು ಕಂಪನಿ ಮಾಲೀಕರು ಆರಾಮಾಗಿರ್ತಾರೆ? ಅಲ್ಲ, ಈ ಸರ್ಕಾರ ಕಂಪನಿ ಮಾಲೀಕರಿಗೆ, ಉದ್ಯೋಗಿಗಳಿಗೆ, ಉದ್ಯಮಿಗಳಿಗೆ ಸಪೋರ್ಟ್ ಮಾಡ್ಕೊಂಡಿದೆಯೋ ಜನಸಾಮಾನ್ಯರಿಗೆ ಸಪೋರ್ಟ್ ಮಾಡ್ಕೊಂಡಿದೆಯೋ ಅಂತ ಗೊತ್ತಾಗ್ತಾ ಇಲ್ಲ. ಈ ಉದ್ಯೋಗಿಗಳು ಅಂದರೆ ಅದಾನಿ, ಅಂಬಾನಿ ಅಂತವರೆಲ್ಲ ಚೆನ್ನಾಗೇ ಇದ್ದಾರೆ. ಅವರೆಷ್ಟು ಓಟ್ ಹಾಕ್ತಾರ್ರೀ? ಈ ಕೇಂದ್ರ ಸರ್ಕಾರಕ್ಕೆ ಒಂದು ಅರ್ಥ ಆಗಬೇಕು, ಓಟ್ ಹಾಕೋರು ಯಾರು? ಜನಸಾಮಾನ್ಯ ಓಟ್ ಹಾಕ್ತಾನೆ. ಅದಾನಿ ಅಂಬಾನಿ ಯಾವತ್ತೂ ಒಂದೊಂದೇ ಓಟ್ ಹಾಕೋದು.
ಈ ಕೆಳ ಕಾರ್ಮಿಕರಿದಾರಲ್ಲ, ಈ ಭಾರತದ ನೂರ ನಲವತ್ತು ಕೋಟಿ ಜನ ನಿಮ್ಮನ್ನು ವೋಟ್ ಹಾಕಿ ಕೇಂದ್ರ ಸರ್ಕಾರ ನಿಮ್ಮನ್ನು ಪ್ರಧಾನಿ ಮಾಡಿದೆ, ನಿಮ್ಮನ್ನು ಸರ್ಕಾರಕ್ಕೆ ಮೇಲ್ತಂದು ಕೂರಿಸಿದೆ. ಜನಸಾಮಾನ್ಯರಿಗೆ ಒಂದು ಲೆಕ್ಕ, ಉದ್ಯೋಗಿಗಳಿಗೆ ಒಂದು ಲೆಕ್ಕನ? ಎಂಟರಿಂದ ಹನ್ನೆರಡು ಗಂಟೆವರೆಗೂ ದುಡಿಸ್ಕೊಳ್ಳೋದಂತೆ, ಕಡಿಮೆ ಸ್ಯಾಲ್ರಿಯಂತೆ, ಯಾವಾಗ ಬೇಕಾದಾಗ ಕೆಲಸದಿಂದ ತೆಗೆದು ಬಿಸಾಕೋದಂತೆ. ಇದು ದೊಡ್ಡ ಆಕ್ರೋಶಕ್ಕೆ ಕಾರಣವಾಗಿದೆ. ಇದೆಲ್ಲ ಮಾಡಿದ್ದಾರೆ. ಈಗ ಎಂಟರಿಂದ ಹನ್ನೆರಡು ಗಂಟೆ ದುಡಿಸ್ಕೊಳ್ತಾರಲ್ಲ, ಹಾಗಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಎಕ್ಸ್ಟ್ರಾ ಸ್ಯಾಲ್ರಿ ಕೊಡಲಿ. ಅದಿಲ್ಲ, ಪ್ರತಿ ವರ್ಷ ಇಂತಿಷ್ಟು ಹೈಕ್ ಆಗಬೇಕು ಅನ್ನುವಂತಹ ರೂಲ್ಸ್ ಇದೆ. ಯಾವ ಕಂಪನಿಗಳು ಈ ರೂಲ್ಸನ್ನು ಫಾಲೋ ಮಾಡ್ತಾರೆ ಹೇಳಿ? ಈ ದೊಡ್ಡ ದೊಡ್ಡ ಬೊಬ್ಬೆ ಹೊಡೆಯುವಂತಹ ಇದೇ ಮಾಧ್ಯಮಗಳೇ ತಮ್ಮ ಕಂಪನಿಗಳಲ್ಲಿ ಕೆಲಸ ಮಾಡುವಂತಹ ಉದ್ಯೋಗಿಗಳಿಗೆ ಹದಿನೈದು, ಹನ್ನೆರಡು, ಹತ್ತು, ಎಂಟು ಸಾವಿರ ಸ್ಯಾಲ್ರಿ ಕೊಟ್ಟು ದುಡಿಸ್ಕೊಳ್ತಿದ್ದಾರೆ ಈ ಯುವ ಪೀಳಿಗೆಯನ್ನು. ಇನ್ಯಾರು ಇದ್ರ ಬಗ್ಗೆ ಕೈ ಇನ್ನು ಯಾರು ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾರೆ ಹೇಳಿ? ಇನ್ನು ಬ್ಯಾಂಕಿಂಗ್ ಮತ್ತು ಖಾಸಗೀಕರಣದ ಭೀತಿ ನೋಡಿ. ಈಗ ಮೊದಲೆಲ್ಲ ಈ ಕೇಂದ್ರ ಸರ್ಕಾರ ಮೋದಿ ಅವರನ್ನು ತಲೆ ಮೇಲೆ ಹೊತ್ತು ಮೆರೆಸಿದ್ದಾರೆ. ಆದರೆ ಈಗ ಬರುವಂತಹ ಈಗೆಲ್ಲ ಏನಾಗಿದೆ ಅಂದರೆ, ಈ chat G P T, A I ತಂತ್ರಜ್ಞಾನ ಬಂದಾಗಿನಿಂದ ಪ್ರತಿಯೊಬ್ಬ ಭಾರತೀಯ ಯುವಕ ಎಲ್ಲವನ್ನ ಅಧ್ಯಯನ ಮಾಡ್ತಾ ಇದ್ದಾನೆ. ಈಗ ನೋಡಿ ಬಂದ್ ಮುಷ್ಕರ, ಈ ಈಗ ನೋಡಿ bharat bandh ಯಾಕಾಯಿತು, ಏನು ಕಾರಣ ಅಂತ ಕೂಲಂಕುಷವಾಗಿ ಒಂದು ಪ್ರಾಂಪ್ಟ್ ಹಾಕಿದ್ರೆ ಎಲ್ಲ ಮಾಹಿತಿ ಬರ್ತಾಗಿದೆ. ಈ ಮಾಹಿತಿ ಮೊದಲು ಮಾಹಿತಿ ಕೊರತೆ ಇತ್ತು, ಯಾಕಂತಂದರೆ ಮಾಧ್ಯಮಗಳು ಏನು ಹೇಳ್ತಾ ಇದ್ವು ಅದನ್ನು ಜನ ಕೇಳ್ತಾ ಇದ್ರು. ಆದರೆ ಈಗ ಎ ಐ ತಂತ್ರಜ್ಞಾನ ಬಂದಿದೆ, ಸೋಷಿಯಲ್ ಮೀಡಿಯಾ ತುಂಬ ಸ್ಟ್ರಾಂಗ್ ಆಗಿದೆ, ಅಲ್ಲಿ ಸತ್ಯಾಸತ್ಯತೆಗಳನ್ನು ಜನರಿಗೆ ತಲುಪಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ ಜನ. ಈಗ ಬ್ಯಾಂಕಿಂಗ್ ಮತ್ತು ಖಾಸಗೀಕರಣದ ಭೀತಿ. ಮುಷ್ಕರದಲ್ಲಿ ಬ್ಯಾಂಕ್ ನೌಕರರು ಯಾಕೆ ಭಾಗಿಯಾಗಿದ್ದಾರೆ? ಕೇಂದ್ರ ಸರ್ಕಾರ ಸಾರ್ವಜನಿಕ ವಲಯದ ಬ್ಯಾಂಕ್ಗಳನ್ನು ಖಾಸಗೀಕರಣ ಮಾಡೋದಕ್ಕೆ ಹೊರಟಿದೆ ಅನ್ನುವಂತಹ ಆರೋಪ ಇದೆ. ಸರ್ಕಾರಿ ಬ್ಯಾಂಕ್ಗಳು ಖಾಸಗಿಯವರ ಪಾಲಾದರೆ ಏನಾಗತ್ತೆ? ಸಾಮಾನ್ಯ ಜನರಿಗೆ ಸಿಗುವಂತಹ ಸಾಲದ ಸೌಲಭ್ಯಗಳು ಕಮ್ಮಿಯಾಗಬಹುದು, ಹಳ್ಳಿಯಲ್ಲಿರುವ ಬ್ರಾಂಚ್ಗಳು ಮುಚ್ಚಬಹುದು, ಲಾಭ ಇಲ್ಲದಿದ್ರೆ ಮೀಸಲಾತಿ ಸೌಲಭ್ಯಗಳು ಇಲ್ಲವಾಗಬಹುದು. ದೇಶದ ಆರ್ಥಿಕತೆಯನ್ನು ಕಾಪಾಡೋ ಬ್ಯಾಂಕ್ಗಳನ್ನೇ ಮಾರಾಟ ಮಾಡಬೇಡಿ ಅಂತ ಬ್ಯಾಂಕ್ ನೌಕರರ ಸಂಘ ಎಚ್ಚರಿಕೆ ಕೊಟ್ಟಿದೆ. ಇದರ ಜೊತೆಗೆ ಹಳೆ ಪಿಂಚಣಿ ಯೋಜನೆ ಮರು ಜಾರಿ ಮಾಡಬೇಕು ಅನ್ನೋದು ಸರ್ಕಾರಿ ನೌಕರರ ಒಕ್ಕೊರಲ ಕೂಗಾಗಿದೆ. ಗ್ರಾಮೀಣ ಭಾರತಕ್ಕೆ ಕಂಟಕ. ಇದಲ್ಲದೆ ಇನ್ನೊಂದು ಪ್ರಮುಖ ವಿಷಯ ಇದೆ, ಹಳ್ಳಿಗಳ ಬಡವರ ಲೈಫ್ ಲೈನ್ ಆಗಿರೋ ಉದ್ಯೋಗ ಖಾತರಿ ಯೋಜನೆ. ಆದರೆ ಅದೇ ಮನರೇಗಾ. ಆದರೆ ಸರ್ಕಾರ ಇದನ್ನು ವಿ ಬಿ ಗ್ರಾಮ್ಜಿ ಯೋಜನೆ ಕಾಯ್ದೆಯಾಗಿ ಬದಲಾಯಿಸುವುದಕ್ಕೆ ಹೊರಟಿದೆ. ಪ್ರತಿಭಟನಾಕಾರರ ಪ್ರಕಾರ ಈ ಬದಲಾವಣೆಯಿಂದ ಉದ್ಯೋಗ ಖಾತ್ರಿ ಯೋಜನೆಯ ಮೂಲ ಉದ್ದೇಶವೇ ಹಾಳಾಗತ್ತೆ. ಗ್ರಾಮೀಣ ಜನರಿಗೆ ಸಿಗ್ತಾಗಿದ್ದ ಕೆಲಸದ ದಿನಗಳು ಕಡಿತಗೊಳ್ಳುತ್ತವೆ. ಬಡವರ ಬಾಯಿಗೆ ಮಣ್ಣು ಹಾಕುವ ಕೆಲಸ ಇದಾಗಬಾರದು ಅನ್ನೋದು ಅವರ ಆಗ್ರಹವಾಗಿದೆ. ಇದರ ಜೊತೆಗೆ ಕರಡು ಬೀಜ ಮಸೂದೆ ಇದು ಜಾರಿಯಾದರೆ ರೈತರು ಬೀಜಗಳಿಗಾಗಿ ದೊಡ್ಡ ಕಂಪನಿಗಳ ಮೇಲೆ ಅವಲಂಬಿತವಾಗಬೇಕಾಗತ್ತೆ. ವಿದ್ಯುತ್ ರದ್ದುಪಡಿಸಿ ಮಸೂದೆ, ಇದರಿಂದ ಕರೆಂಟ್ ಬಿಲ್ ಜಾಸ್ತಿ ಆಗತ್ತೆ, ರೈತರಿಗೆ ಸಿಗೋ ಉಚಿತ ವಿದ್ಯುತ್ ನಿಲ್ಲಬಹುದು ಅನ್ನೋ ಭಯ ಇದೆ. ನೋಡಿ, ಎಂತೆಂಥ ಸೈಲೆಂಟ್ ಕಿಲ್ಲರ್ಗಳಂತ ನೋಡಿ ಎಂತೆಂಥ ಮಸೂದೆಗಳನ್ನು ಜಾರಿಗೆ ತರೋದಕ್ಕೆ ಹೊರಟಿದ್ದಾರೆ. ಇಲ್ಲೊಂದು ನೀವು ಗಮನಿಸಬಹುದು, ಏನು ಇವು ಐದು ಮಸೂದೆಗಳಿದಾವಲ್ಲ, ಈ ಐದು ಮಸೂದೆಗಳು ಜನಸಾಮಾನ್ಯ ಮಿಡಲ್ ಕ್ಲಾಸೋ ಬಡವನೋ ಅವನೋ ಇವನೋ ಈ ಈ ಮಿಡಲ್ ಕ್ಲಾಸ್ ಜನನೋ ಬಡವನಿಗೆ ಒಬ್ಬ ವೋಟ್ ಒತ್ತೋ ಪ್ರಜೆಗೆ, ಭಾರತದ ಪ್ರಜೆಗೆ ಒಂದೂ ಯೂಸ್ ಆಗುವಂತಹ ಕಾಯ್ದೆಗಳಿಲ್ಲ. ಎಲ್ಲವೂ ಕೂಡ ದೊಡ್ಡ ದೊಡ್ಡ ಅದಾನಿ, ಅಂಬಾನಿ, ದೊಡ್ಡ ದೊಡ್ಡ ಉದ್ಯೋಗಿಗಳಿಗೆ ಮಾತ್ರ ಯೂಸ್ ಆಗುವಂತಹ ಕಾಯ್ದೆಗಳನ್ನು ಕೇಂದ್ರ ಸರ್ಕಾರ ಜಾರಿಗೆ ತರೋದಕ್ಕೆ ಹೊರಟಿದೆ. ಇದರ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗಿದೆ. ಪ್ರತಿಭಟನೆ ಮಾಡದೆ ಹೋದರೆ ನಾಳೆ ಇದೇ ದೊಡ್ಡ ಯೋಜನೆ, ಇದೇ ದೊಡ್ಡ ಕಾಯ್ದೆ ನಾಳೆ ನಮಗೆ ಮಾರಕವಾಗಬಹುದು. ಇನ್ನು ಇಷ್ಟೇ ಅಲ್ಲದೆ ನೋಡಿ, ಮೊನ್ನೆ ಮೆಟ್ರೋ ಖಾಸಗೀಕರಣ ಆಯಿತು, ಕೆಲವೊಂದಿಷ್ಟು ಬ್ಯಾಂಕ್ ಸೆಕ್ಟರ್ಗಳು ಖಾಸಗೀಕರಣಗಳಾದವು, ರೈಲು ಖಾಸಗೀಕರಣವಾಗ್ತಾಗಿದೆ. ಹೀಗೆ ಖಾಸಗೀಕರಣ ಆಗ್ತಾ ಹೋದರೆ ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಈ ನೌಕರರ ಗತಿ ಏನು? ಎಲ್ಲವೂ ಖಾಸಗೀಕರಣವಾದರೆ ಏನಾಗ್ತಾ ಇದೆ? ಖಾಸಗೀಕರಣ ಆದರೆ ಒಂದು ಮೆಟ್ರೋ ದರ ನೋಡಿ, ಇದೇ ಜಸ್ಟ್ ಎಕ್ಸಾಂಪಲ್, ನಿನ್ನೆ ಮೊನ್ನೆ ಅಷ್ಟೇ ಮೆಟ್ರೋ ದರ ಏರಿಕೆ ಇಳಿಕೆ ಆಯಿತು. ಖಾಸಗೀಕರಣ ಆಗದೆ ಹೋದರೆ, ಸರ್ಕಾರದ ಸ್ವಾಮ್ಯದಲ್ಲಿ, ಸರ್ಕಾರದ ಕೈ ಹಿಡಿತದಲ್ಲಿ ಇದ್ದರೆ ರೈಲ್ವೆ ಟಿಕೆಟ್ ದರ ನೋಡಿ, ಒಂದೇ ಇಡೀ ದೇಶದಲ್ಲಿ ರೈಲ್ವೆ ಟಿಕೆಟ್ ದರ ಒಂದೇ ಸರ್ತಿ ಒಂದು ರೂಪಾಯಿ ಏರಿಕೆ ಆದರೆ ಎಲ್ಲ ದೇಶದ ಪ್ರತಿಯೊಂದು ಸ್ಟೇಷನ್ ಮಾಸ್ಟರ್ಗೆ ಒಂದು ರೂಪಾಯಿ ಏರಿಕೆ ಮಾಡುವಂತಹ ಹಕ್ಕು ಕೊಡ್ತಾರೆ. ಖಾಸಗೀಕರಣ ಆದರೆ ನೋಡಿ, ಮೆಟ್ರೋ ದರ ಹೆಂಗಾಗಿದೆ ಅಂತಂದರೆ ಅದು ಖಾಸಗಿ ಆಗಿ ಹೋಗ್ಬಿಟ್ಟಿದೆ. ಮೆಟ್ರೋ ಕೇಂದ್ರ ಸರ್ಕಾರದ್ದೂ ಅಲ್ಲ, ರಾಜ್ಯ ಸರ್ಕಾರದ್ದೂ ಅಲ್ಲ, ಈ ಕೇಂದ್ರ ಸರ್ಕಾರ ಖಾಸಗಿ ಕಂಪನಿಗೆ ಕೊಟ್ಟಿದೆ. ಈಗ ಬೆಲೆ ಏರಿಕೆ ಆಗಿದೆ, ಆಫ್ಕೋರ್ಸ್ ಬೆಲೆ ಏರಿಕೆ ಆಗಲೇಬೇಕು. ಬೆಲೆ ಏರಿಕೆ ಆಗಿದೆ ಅಂತಂದರೆ ಮುಂಬೈನಲ್ಲಿ ಬೆಲೆ ಏರಿಕೆ ಬೇರೆ ಆಗತ್ತೆ, ಮೆಟ್ರೋ ರೇಟ್ ಬೇರೆ ಬೇರೆ ಆಗತ್ತೆ, ಮುಂಬೈನಲ್ಲಿ ಮೆಟ್ರೋ ರೇಟ್ ಬೇರೆ ಆಗತ್ತೆ, ದೆಹಲಿಯಲ್ಲಿ ಬೆಲೆ ಏರಿಕೆ ಅದೇ ಮೆಟ್ರೋ ಬೆಲೆ ಏರಿಕೆ ಬೇರೆ ಆಗತ್ತೆ, ಅದೇ ಬೆಂಗಳೂರಲ್ಲಿ ಮೆಟ್ರೋದ ಟಿಕೆಟ್ ದರ ಬೇರೆ ಆಗತ್ತೆ. ಮೊನ್ನೆ ಅಷ್ಟೇ ದೆಹಲಿಯಲ್ಲಿ ನಾಲ್ಕು ಪರ್ಸೆಂಟ್ ಏರಿಕೆ ಮಾಡಿದ್ರೆ, ಮುಂಬೈನಲ್ಲಿ ಎಂಟು ಪರ್ಸೆಂಟ್ ಏರಿಕೆ ಮಾಡಿದ್ರೆ, ಬೆಂಗಳೂರಲ್ಲಿ ಐವತ್ತೇಳು ಪರ್ಸೆಂಟ್ ಏರಿಕೆ ಮಾಡಿದ್ದಾರೆ. ಸೊ ಹೀಗೆ ಬೆಲೆ ಏರಿಕೆಯಲ್ಲೂ ಕೂಡ ಹೆಚ್ಚು ಕಮ್ಮಿ ಆಗ್ತಾ ಹೋಗುತ್ತೆ ಯಾವಾಗ ಈ ಖಾಸಗಿಯವ್ರ ಕೈಗೆ ಕೊಟ್ಟಾಗ. ಆದರೆ ಅದೇನೇ ಆಗಲಿ ವೀಕ್ಷಕರೇ, ಮುಷ್ಕರ ಕೇವಲ ಒಂದು ದಿನದ ರಜೆಯಲ್ಲ, ಇದು ಸರ್ಕಾರದ ನೀತಿಗಳ ವಿರುದ್ಧದ ಸಮರವಾಗಿದೆ. ಒಂದು ಕಡೆ ದೇಶದ ಅಭಿವೃದ್ಧಿ, ವಿದೇಶಿ ಹೂಡಿಕೆ ಮುಖ್ಯ ಅಂತ ಸರ್ಕಾರ ಹೇಳ್ತಾಗಿದ್ರೆ, ಇನ್ನೊಂದು ಕಡೆ ನಮ್ಮ ಬದುಕು ಮುಖ್ಯ, ನಮ್ಮ ಉದ್ಯೋಗ ಮುಖ್ಯ ಅಂತ ಕಾರ್ಮಿಕರು ಮತ್ತು ರೈತರು ಹೇಳ್ತಾಗಿದ್ದಾರೆ. ಅಮೆರಿಕದ ಜೊತೆಗಿನ ದೋಸ್ತಿ ನಮ್ಮ ರೈತರಿಗೆ ಮುಳುವಾಗಬಾರದು, ಖಾಸಗೀಕರಣದ ಹೆಸರಲ್ಲಿ ಸರ್ಕಾರಿ ಆಸ್ತಿಗಳು ಮಾರಾಟವಾಗಬಾರದು. ಈ ಬೃಹತ್ ಶಕ್ತಿ ಪ್ರದರ್ಶನ ಸರ್ಕಾರವನ್ನ ಎಚ್ಚರಿಸುತ್ತಾ ಅಥವಾ ಸರ್ಕಾರ ತನ್ನ ನಿರ್ಧಾರಕ್ಕೆ ಬದ್ಧವಾಗಿರುತ್ತಾ ಕಾದ್ ನೋಡಬೇಕಾಗಿದೆ. ನಿಮಗೇನನ್ಸುತ್ತೆ, ರೈತರು ಮತ್ತು ಕಾರ್ಮಿಕರ ಈ ಹೋರಾಟ ಸರಿಯಾಗಿದೆಯಾ? ಅಮೆರಿಕದ ವಸ್ತುಗಳು ಭಾರತಕ್ಕೆ ಬಂದ್ರೆ ಲಾಭನ ನಷ್ಟನ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟ್ ಅಪ್ಡೇಟ್ನೊಂದಿಗೆ ಬೇಗ ವಾಪಸ್ ಬರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.